ಅನಲ ಭೃಗುದಾಕ್ಷಾಯಣಿಯರಿಗೆ ಕನಕ ಗರ್ಭಜ ಸಪ್ತ ಋಷಿಗಳಿಗೆಣೆಯನಿಪ ವೈವಸ್ವತ ಸುಮನುಗಾಧಿ ಸಂಭವಗೆ. ಧನುಜ ನಿರರುತಿ ತಾರ ಪ್ರಾವಹಿ ವನಜ ಮಿತ್ರರ್ಗಶ್ವಿನಿ ಗಣ ಧನಪ ವಿಶ್ವಕ್ಸೇನರಿಗೆ ವಂದಿಸುವೆ ನನವರತ.
ವೃಂದಾರಕ ವೃಂದ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಅವರೋಹಣ ತಾರತಮ್ಯ ಸಂಧಿ. ಅನಲ ಭೃಗು ದಾಕ್ಷಾಯಣಿಯರಿಗೆ ಕನಕ ಗರ್ಭಜ ಸಪ್ತಋಷಿ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅಗ್ನಿಯಿಂದ ವಿಶ್ವಕ್ಸೇನನವರೆಗೆ ಅವರೋಹಣ ತಾರತಮ್ಯವನ್ನು ಹೇಳುತ್ತಾರೆ. ಅನಲ ಅಗ್ನಿದೇವರು, ಆಗ್ನೇಯ ಕೋಣಾಧಿಪತಿ, ವಾಗೀಂದ್ರಿಯಾಭಿಮಾನಿ, ತೇಜೋ ತತ್ವಾಭಿಮಾನಿ, ಕಕ್ಷ 15. ಭೃಗು ಋಷಿಶ್ರೇಷ್ಠರು, ತೈತ್ಯರೀಯ ಉಪನಿಷತ್ತಿಗೆ ಮಂತ್ರದೃಷ್ಟಾರರು, ಯೋಗ ಸಿದ್ಧ ಮುನಿವರೇಣ್ಯರು, ಹರಿ ಸರ್ವೋತ್ತಮತ್ವವನ್ನು ಸಾಧಿಸಿ ಜಗತ್ತಿಗೆ ತೋರಿಸಿದ ಭಾಗವತ ಶಿಖಾಮಣಿಗಳು, ಕಕ್ಷ 15. ದಾಕ್ಷಾಯಿಣಿ ದಕ್ಷ ಪ್ರಜೇಶ್ವರನ ಪತ್ನಿ ದಾಕ್ಷಾಯಿಣಿ, ಪಾರ್ವತಿಯಲ್ಲ, ಇವಳಿಗೆ ಪ್ರಸೂತಿ ದೇವಿ ಎಂಬ ನಾಮವಿದೆ, ಕಕ್ಷ 15. ಕನಕ ಗರ್ಭಜ ಪದ್ಮನಾಭರೂಪಿ ಶ್ರೀಹರಿಯ ನಾಭಿ ಕಮಲ ಸಂಜಾತರಾದ ಬ್ರಹ್ಮದೇವರಿಗೆ ಹಿರಣ್ಯ ಗರ್ಭಜರೆಂದು ಹೆಸರು, ಅಂದರೆ ಕನಕ ಗರ್ಭ. ಅವರ ಪುತ್ರರು ಮರೀಚ್ಯಾದಿ ಸಪ್ತಋಷಿಗಳು, ಕಕ್ಷ 16. ವೈವಸ್ವತ ಮನು ಪ್ರಸಕ್ತ ಮನ್ವಂತರಾಧಿಪತಿ, ಕಕ್ಷ 16. ಗಾಧಿ ಸಂಭವ ಗಾಧಿರಾಜನ ಪುತ್ರನಾದ ವಿಶ್ವಾಮಿತ್ರ ಋಷಿಯು. ಹೀಗೆ ಬ್ರಹ್ಮಪುತ್ರರಾದ ಮರೀಚ್ಯಾದಿ ಸಪ್ತ ಋಷಿಗಳು, ಕಕ್ಷ 16. ವೈವಸ್ವತ ಮನು, ವಿಶ್ವಾಮಿತ್ರ ಈ 9 ಮಂದಿ 16ನೇ ಕಕ್ಷದವರು. ಧನುಜ ನಿರರುತಿ ಧನುವಿನ ಪುತ್ರ ನಿರರುತಿ, ಈತನು ರಾಕ್ಷಸ ಕುಲ ಸಂಜಾತನು, ಆದರೂ ಪ್ರಹ್ಲಾದ ವಿಭೀಷಣರಂತೆ ದೇವತಾ ವರ್ಗಕ್ಕೆ ಸೇರಿದವನು, ನೈಋತ್ಯ ದಿಗಭಿಮಾನಿ, ಕಕ್ಷ 17. ತಾರೆ ಬೃಹಸ್ಪತ್ಯಾಚಾರ್ಯರ ಪತ್ನಿ ತಾರಾದೇವಿ, ಕಕ್ಷ 17. ಪ್ರಾವಹಿ ಪ್ರವಹವಾಯುವಿನ ಪತ್ನಿ ಪ್ರಾವಹಿ ದೇವಿ, ಕಕ್ಷ 17. ವನಜ ಮಿತ್ರಗೆ ಮಿತ್ರನಾಮಕ ಸೂರ್ಯನಿಗೆ ಕರ್ಮೇಂದ್ರಿಯಾಭಿಮಾನಿ, ಕಕ್ಷ 17. ಅಶ್ವಿನಿ ನಾಸತ್ಯ ಮತ್ತು ದಸ್ರರೆಂಬ ಅವಳಿ ದೇವತೆಗಳು, ನಾಸಿಕೇಂದ್ರಿಯಕ್ಕೆ ಅಭಿಮಾನಿಗಳು, ಗಂಧ ಗುಣ ಗ್ರಾಹಕ ದೇವತೆಗಳು. ಗಣಪ ವಿಶ್ವೇಶ್ವರನು, ಪಾರ್ವತಿ ಪುತ್ರ, ಕುಮಾರನ ಅನುಜನು, ಭೂತಾಕಾಶಪತಿ, ಶಬ್ದಗುಣಗ್ರಾಹಕನು, ಆದಿಪೂಜ್ಯ ದೇವತೆ, ಕಕ್ಷ 18. ಧನಪ ಧನಾಧಿಪತಿಯಾದ ಕುಬೇರ ಯಕ್ಷರಿಗೆ ಅಧಿಪತಿ, ಉತ್ತರ ದಿಕ್ ಅಧಿಪತಿ, ಕಕ್ಷ 18. ವಿಶ್ವಕ್ಸೇನ ಶ್ರೀ ವಾಯುದೇವರ ಪುತ್ರನಾದ ವಿಶ್ವಕ್ಸೇನ, ಕಕ್ಷ 18. ಹೀಗೆ ಅಶ್ವಿನಿ ದೇವತೆಗಳು, ಗಣಪತಿ, ಕುಬೇರ, ವಿಶ್ವಕ್ಸೇನ ಈ ನಾಲ್ವರು 18ನೇ ಕಕ್ಷದವರು. ಈ ಮೇಲಿನ ದೇವತಾ ವರ್ಗಕ್ಕೆ ತಾರತಮ್ಯಾನುಸಾರ ನಿರಂತರವೂ ನಮಸ್ಕರಿಸುತ್ತೇನೆ. ಅಗ್ನಿದೇವರು, ಭೃಗು, ಪ್ರಸೂತಿ, ಕಕ್ಷ 15. ಬ್ರಹ್ಮನ ಪುತ್ರರಾದ ಮಾರೀಚ್ಯಾದಿ ಸಪ್ತ ಋಷಿಗಳು, ವೈವಸ್ವತಮನು, ವಿಶ್ವಾಮಿತ್ರ ಈ 9 ಮಂದಿ ಕಕ್ಷ 16. ನಿರರುತಿ, ತಾರೆ, ಪ್ರಾವಹಿ, ಮಿತ್ರನಾಮಕ ಸೂರ್ಯ ಕಕ್ಷ 17. ಅಶ್ವಿನಿ ದೇವತೆಗಳು, ಗಣಪತಿ, ಕುಬೇರ, ವಿಶ್ವಕ್ಸೇನ ಕಕ್ಷ 18. ಈ ದೇವತಾ ವರ್ಗಕ್ಕೆ ಭಕ್ತಿಪೂರ್ವಕ ನಮಸ್ಕಾರ ಮಾಡುತ್ತೇನೆ ಎಂದಿದ್ದಾರೆ ಶ್ರೀ ಜಗನ್ನಾಥ ದಾಸಾರ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.